ನಮಸ್ಕಾರ, Alma Newsಗೆ ಸ್ವಾಗತ. ನಾನು ಶಿಲ್ಪಾ ಹೊಸ್ಮನಿ. ಸಿರಿಯಾದಲ್ಲಿ ಭದ್ರತಾ ಪಡೆಗಳು ಮತ್ತು ಅಲ್ ಅಸಾದ್ ಆಡಳಿತದ ಬೆಂಬಲಿಗರ ನಡುವೆ ಗುರುವಾರ ಮಾರ್ಚ್ ಆರರಂದು ಪ್ರಾರಂಭವಾದ ಸೇಡಿನ ಹತ್ಯೆಗಳಲ್ಲಿ ಎರಡು ದಿನಗಳಲ್ಲಿ ಸುಮಾರು ಒಂದು ಸಾವಿರ ಜನರು ಸಾವನ್ನಪ್ಪಿದ್ದಾರೆ. ಏಳ್ನೂರ ನಲವತ್ತೈದು ನಾಗರಿಕರ ಜೊತೆಗೆ ನೂರ ಇಪ್ಪತ್ತೈದು ಸರ್ಕಾರಿ ಭದ್ರತಾ ಪಡೆ ಸದಸ್ಯರು ಮತ್ತು ಅಧ್ಯಕ್ಷ ಬಶರ್ ಅಲ್ ಅಸಾದ್ ಅವರೊಂದಿಗೆ ಸಂಯೋಜಿತರಾಗಿರುವ ಸಶಸ್ತ್ರ ಗುಂಪುಗಳ ನೂರ ನಲವತ್ತೆಂಟು ಉಗ್ರರು ಇಲ್ಲಿಯವರೆಗೆ ಸಾವನ್ನಪ್ಪಿದ್ದಾರೆ ಎಂದು ಬ್ರಿಟನ್ ಮೂಲದ ಸಿರಿಯನ್ ಮಾನವ ಹಕ್ಕುಗಳ ವೀಕ್ಷಣಾಲಯ ಶನಿವಾರ ಮಾರ್ಚ್ ಎಂಟರಂದು ದೃಢಪಡಿಸಿದೆ. ಮಧ್ಯಂತರ ಸರ್ಕಾರವು ನಾಗರಿಕರ ಹತ್ಯೆಗಳನ್ನು ಸಮರ್ಥಿಸಿಕೊಂಡಿತು, ಅದು ಅಸಾದ ಪಡೆಗಳ ಅವಶೇಷಗಳಿಂದ ಬಂದ ದಾಳಿಗಳಿಗೆ ಮಾತ್ರ ಪ್ರತಿಕ್ರಿಯಿಸುತ್ತದೆ ಮತ್ತು ಹಿಂಸಾಚಾರಕ್ಕೆ ವೈಯಕ್ತಿಕ ಕ್ರಮಗಳು ಕಾರಣ ಎಂದು ದೂಷಿಸಿತು. ರಂಜಾನ್ ಸಮಯದಲ್ಲಿ ವಿಶ್ವಪ್ರಸಿದ್ಧ ಗುಲ್ಮಾರ್ಗ್ ಸ್ಕೀ ರೆಸಾರ್ಟ್ನಲ್ಲಿ ನಡೆದ ಅಶ್ಲೀಲ ಫ್ಯಾಷನ್ ಶೋ ಬಗ್ಗೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ವಿವಾದ ಭುಗಿಲೆದ್ದಿದೆ. ಆಕ್ರೋಶದ ನಡುವೆಯೇ ಜಮ್ಮು ಮತ್ತು kashmir ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಈ ಕಾರ್ಯಕ್ರಮವನ್ನು ಪವಿತ್ರ ಮಾಸದಲ್ಲಿ ಸ್ಥಳೀಯ ಸೂಕ್ಷ್ಮತೆಗಳಿಗೆ ಸಂಪೂರ್ಣ ನಿರ್ಲಕ್ಷ್ಯ ಎಂದು ಕರೆದಿದ್ದಾರೆ ಮತ್ತು ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ವರದಿ ನೀಡುವಂತೆ ಕೋರಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗಿದ್ದ ಮತ್ತು ಮಾಡೆಲ್ಗಳು ಹಿಮದ ಮೇಲೆ ನಡೆಯುವುದನ್ನು ಒಳಗೊಂಡ ಈ ಕಾರ್ಯಕ್ರಮವು ಸ್ಥಳೀಯ ಧಾರ್ಮಿಕ ಮತ್ತು ರಾಜಕೀಯ ನಾಯಕರಲ್ಲಿ ವ್ಯಾಪಕ ಆಕ್ರೋಶವನ್ನು ಹುಟ್ಟುಹಾಕಿತು. ಹುರಿಯತ್ ಕಾನ್ಫರೆನ್ಸ್ ಮುಖ್ಯಸ್ಥ ಮಿರ್ವೈಜ್ ಉಮರ್ ಫಾರೂಕ್ ಇದನ್ನು ಅತಿರೇಕ ಎಂದು ಕರೆದರು. ಮಾರ್ಚ್ ಒಂಬತ್ತರಂದು ಭಾರತೀಯ ಜನತಾ ಪಕ್ಷ ಬಿಜೆಪಿಯ ಹಿರಿಯ ನಾಯಕ ಮತ್ತು jammu kashmir ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಸುನಿಲ್ ಶರ್ಮಾ ಇಂದು ಕಥುವಾದಲ್ಲಿ ಸಂಭವಿಸಿದ ಸಾವುಗಳ ಸುತ್ತಲಿನ ಸನ್ನಿವೇಶಗಳ ಬಗ್ಗೆ ಗಂಭೀರ ಕಳವಳ ವ್ಯಕ್ತಪಡಿಸಿದ್ದಾರೆ ಮತ್ತು ಜಮ್ಮುವಿನಲ್ಲಿ ಭಯೋತ್ಪಾದನೆಯನ್ನು ಪುನರುಜ್ಜೀವನಗೊಳಿಸುವ ಪ್ರಯತ್ನಗಳನ್ನು ಮಾಡುವ ಮೂಲಕ ಪ್ರದೇಶವನ್ನು ಅಸ್ಥಿರಗೊಳಿಸುವ ಗುರಿಯನ್ನು ಹೊಂದಿರುವ ಆಳವಾದ ಪಿತೂರಿಯ ಸಾಧ್ಯತೆಯ ಬಗ್ಗೆ ತಮ್ಮ ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ. ಶನಿವಾರ ಶವವಾಗಿ ಪತ್ತೆಯಾಗಿದ್ದ ಕಥುವಾ ಜಿಲ್ಲೆಯ ಬಿಲ್ಲಾವರ್ ತೆಹಸಿಲ್ನ ಮಲ್ಹಾರ್ ಪ್ರದೇಶದ ದರ್ಶನ್ ಸಿಂಗ್, ಯೋಗೇಶ್ ಸಿಂಗ್ ಮತ್ತು ವರುಣ್ ಸಿಂಗ್ ಅವರ ಕುಟುಂಬಗಳನ್ನು ಭೇಟಿಯಾಗಿ ಈ ಕುರಿತು ಮಾತನಾಡಿದರು.
भारतीय जनता पार्टी में लाने वालों में भी है। मैं इस लड़ाई में प्रत्यक्ष लड़ा हूं, कूदा हूं, गोली भी खाई है दो बार, लेकिन आप सब राष्ट्रभक्त लोगों के आशीर्वाद और दुआओं से अभी तक हमने इस लड़ाई में सफलता पाई है। आज हमें गर्व है, हमारा नेतृत्व नरेंद्र मोदी जी के हाथ में है। आज हमें गर्व है कि पूरे देश की एक ताकत अमित शाह जी के रूप में है। रात को मैंने उनको पूरा पूरी वस्तुस्थिति बता दी थी। सतीश जी से बात करना चाह रहे थे, इनका फोन लग नहीं रहा था, फिर मेरे से बात उनने की। उन्होंने ये स्पष्ट कहा है, जाके बिलावर के लोगों को हमारा संदेश पहुंचा दीजिए। अहमदाबाद से बोल रहे थे कि Amit Shah ji आपके पीछे खड़े हैं। और एक बात मैं जरूर कहना चाहूंगा, जिस चाल से, जिस षड्यंत्र से यह हत्याएं हो रही है, ये बहुत चिंताजनक है। कोई दाग नहीं, कोई गोली नहीं, कोई छुरा नहीं, कोई चाकू नहीं, बड़े षड्यंत्र से, ताकि यहां पे एक सस्पेंस पैदा हो और इस सस्पेंस का फायदा kashmir में बैठी वो महबूबा मुफ्ती और उमर अब्दुल्ला ले और उनके कुछ चमचे जो इस जम्मू में बैठे हुए हैं, इस लड़ाई को डाइवर्ट करना चाहते हैं। मैं स्पष्ट कर देना चाहता हूं, उन लोगों को भी आगाह कर देना चाहता हूं, ये लड़ाई अगर आप इसको कहीं डाइवर्ट करते हो तो आप इन हमारे वीर कुर्बानियों को, ये जो हमारे वीर लोग हैं जिन्होंने आज अपनी कुर्बानियां।
ಪ್ರಯಾಣ ದರ ಹೆಚ್ಚಳವು ಪ್ರಯಾಣಿಕರ ಸಂಖ್ಯೆಯಲ್ಲಿ ಇಳಿಕೆಗೆ ಕಾರಣವಾಗಿದೆ, ಏಕೆಂದರೆ ಪ್ರಯಾಣಿಕರು ಪರ್ಯಾಯ ಸಾರಿಗೆಯನ್ನು ಹುಡುಕುತ್ತಿದ್ದಾರೆ. ಇದು ಮಾಲಿನ್ಯ ಮತ್ತು ಸಂಚಾರ ದಟ್ಟಣೆಯ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದೆ. ಬೆಂಗಳೂರಿನಲ್ಲಿ ಮೆಟ್ರೋ ಪ್ರಯಾಣ ದರ ಏರಿಕೆ ಜಾರಿಗೆ ಬಂದ ಒಂದು ತಿಂಗಳ ನಂತರ ನಗರದ ನಿವಾಸಿಗಳು ಭಾನುವಾರ ಮೆಟ್ರೋ ರೈಲುಗಳ ಮೇಲೆ ಟಿಕೆಟ್ ಬೆಲೆ ಏರಿಕೆಗೆ ವಿರೋಧ ವ್ಯಕ್ತಪಡಿಸಿದರು. ಕೈಗೆಟುಕದ ದರಗಳ ಬಗ್ಗೆ ಕಳವಳ ವ್ಯಕ್ತಪಡಿಸುವ ಫಲಕಗಳನ್ನು ಹಲವಾರು ಪ್ರಯಾಣಿಕರು ಹಿಡಿದುಕೊಂಡಿದ್ದರು. ಇದು ಸಾರ್ವಜನಿಕ ಸಾರಿಗೆಯ ಬದಲು ವೈಯಕ್ತಿಕ ವಾಹನಗಳನ್ನು ಆಯ್ಕೆ ಮಾಡಲು ಜನರನ್ನು ಒತ್ತಾಯಿಸುತ್ತಿದೆ ಎಂದು ಹಲವರು ನಂಬುತ್ತಿದ್ದಾರೆ. ಭಾನುವಾರ ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ಗೆ ಒಬ್ಬ ಪ್ರತಿನಿಧಿಯನ್ನು ಕಳುಹಿಸದಿದ್ದಕ್ಕಾಗಿ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ತೀವ್ರ ಟೀಕೆಗೆ ಗುರಿಯಾಗುತ್ತಿದೆ. ಫೈನಲ್ನಲ್ಲಿ ನ್ಯೂಜಿಲೆಂಡ್ ಅನ್ನು ನಾಲ್ಕು ವಿಕೆಟ್ಗಳಿಂದ ಸೋಲಿಸಿ ಭಾರತ ಪ್ರಶಸ್ತಿ ಗೆದ್ದಾಗ ಆಟಗಾರರಿಗೆ ಪ್ರಶಸ್ತಿ ಪ್ರದಾನ ಮಾಡಲು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಅಧ್ಯಕ್ಷ ಜೈ ಶಾ, ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಧ್ಯಕ್ಷ ರೋಜರ್ ಬಿನ್ನಿ ಮತ್ತು ಕಾರ್ಯ ದೇವ್ಜಿತ್ ಸೈಕಿಯಾ ಮತ್ತು ನ್ಯೂಜಿಲೆಂಡ್ ಕ್ರಿಕೆಟ್ ನಿರ್ದೇಶಕ ರೋಜರ್ ಟೋಸ್ ವೇದಿಕೆಯನ್ನು ಹಂಚಿಕೊಂಡರು. ಪಾಕಿಸ್ತಾನವು ಟೂರ್ನಮೆಂಟಲ್ಲಿ ಆತಿಥೇಯವಾಗಿತ್ತು, ಆದರೆ ಇಲ್ಲಿ ಟ್ರೋಫಿ ಪ್ರದಾನ ಸಮಾರಂಭದಲ್ಲಿ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಯ ಪ್ರತಿನಿಧಿಗಳು ಇರಲಿಲ್ಲ. ಇದು ನನ್ನ ತಿಳುವಳಿಕೆಗೆ ಮೀರಿದ್ದು. ನಮ್ಮನ್ನು ಪ್ರತಿನಿಧಿಸಲು ಮತ್ತು ಟ್ರೋಫಿ ನೀಡಲು ಯಾರೂ ಇರಲಿಲ್ಲ. ದಯವಿಟ್ಟು ಅದರ ಬಗ್ಗೆ ಯೋಚಿಸಿ. ಇದು ವಿಶ್ವ ವೇದಿಕೆಯಾಗಿದೆ. ಆದರೆ ದುಃಖವೆಂದರೆ ನನಗೆ ಯಾವುದೇ ಪಿಸಿಬಿ ಸದಸ್ಯರನ್ನು ನೋಡಲು ಸಾಧ್ಯವಾಗಲಿಲ್ಲ. ಅದನ್ನು ನೋಡಿ ತುಂಬಾ ದುಃಖಿತನಾಗಿದ್ದೇನೆ ಎಂದು ಪಾಕಿಸ್ತಾನದ ಮಾಜಿ ಕ್ರಿಕೆಟ್ ಆಟಗಾರ ಶೋಹೇಬ್ ಅಖ್ತರ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ ವಿಡಿಯೋದಲ್ಲಿ ಹೇಳಿದ್ದಾರೆ.
चैंपियंस ट्रॉफी हिंदुस्तान ने जीत ली है और एक अजीब सी चीज मैंने देखी है कि पाकिस्तान क्रिकेट बोर्ड का कोई नुमाइंदा यहाँ खड़ा नहीं था। पाकिस्तानी चैंपियंस ट्रॉफी होस्ट कर रहा था और पाकिस्तान का कोई भी नुमाइंदा यहाँ पे नहीं खड़ा था। ये बात मेरी समझ से बाहर है। कोई रिप्रेजेंट करने क्यों नहीं आया ट्रॉफी और कोई देने यहाँ पे क्यों नहीं आया? It is beyond me point to think about it please. World stage है, यहाँ पे आपको होना चाहिए था, but sadly I could not see any Pakistan Cricket Board member out there और uh, ये hosted by us and yet there is nobody there. Think about it. Feeling very down to see that.
Kumbh Mela ಪ್ರವಾಸದ ನೆಪದಲ್ಲಿ ವಂಚನೆ ಆಗಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಹಿಂದೂಗಳ ಆಸ್ತಿಕ ನಂಬಿಕೆಯಾದಂತಹ kumbamela ಕ್ಕೆ ಸಂಬಂಧಪಟ್ಟಂತೆ ಮೋಸ ಬೆಳಕಿಗೆ ಬಂದಿದೆ. ಅದು ಏನು ಅಂದರೆ, ಪಾಂಚಜನ್ಯ ಟೂರ್ಸ್ ಮತ್ತು ಟ್ರಾವೆಲ್ ಸೋಷಿಯಲ್ ಮೀಡಿಯಾದಲ್ಲಿ ಜಾಹೀರಾತನ್ನು ಕೊಟ್ಟು ಅಯೋಧ್ಯೆ, ಕಾಶಿ, ಪ್ರಯಾಗ್ರಾಜ್ ಟೂರ್ ಪ್ಯಾಕೇಜ್ ಕಡಿಮೆ ದರದಲ್ಲಿ ಎಲ್ಲ ದೇವರ ದರ್ಶನ ಮಾಡಿಸಿಕೊಳ್ಳುತ್ತೇವೆ ಅಂತ ಹೇಳಿ ಜನರನ್ನು ಆಕರ್ಷಿಸಿ ಏಳು ದಿನಗಳ ಟೂರ್ ಪ್ಯಾಕೇಜ್ಗೆ ತಲಾ ನಲವತ್ತೊಂಬತ್ತು ಸಾವಿರ ರೂಪಾಯಿಗಳಂತೆ ಪಡೆದು ಸುಮಾರು ಜನರಿಂದ ಎಪ್ಪತ್ತು ಲಕ್ಷ ವಂಚಿಸಿರುವಂತಹ ಘಟನೆ ನಡೆದಿದೆ. ಇದನ್ನ ನಂಬಿದಂತಹ ಜನ ಮೋಸ ಹೋಗಿ ನಂತರ ಪೊಲೀಸರ ಮೊರೆ ಹೋಗಿದ್ದರು. ಈಗ ಪೊಲೀಸರು ಆರೋಪಿ ರಾಘವೇಂದ್ರ ರಾವ್ ಅನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಬ್ಯಾಂಕ್ ಆಫ್ ಕೆನಡಾ ಮತ್ತು ಬ್ಯಾಂಕ್ ಆಫ್ ಇಂಗ್ಲೆಂಡ್ನ ಮಾಜಿ ಗವರ್ನರ್ ಆಗಿರುವ ಐವತ್ತೊಂಬತ್ತು ವರ್ಷದ ವಯಸ್ಸಿನ ಮಾರ್ಕ್ ಕಾರ್ನಿ ಅವರು ಜಸ್ಟಿನ್ ಟ್ರೂಡೋ ಅವರ ನಂತರ ಕೆನಡಾದ ಪ್ರಧಾನಮಂತ್ರಿಯಾಗಿದ್ದಾರೆ. ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚಿನ ಮತಗಳನ್ನು ಗಳಿಸುವ ಮೂಲಕ ಲಿಬರಲ್ ಪಕ್ಷದ ನಾಯಕತ್ವವನ್ನು ಗೆದ್ದರು. ಕೆನಡಾದ ಮುಂದಿನ ಪ್ರಧಾನಮಂತ್ರಿಯಾಗಿ ನೇಮಕಗೊಂಡ ಕೂಡಲೇ ಮಾರ್ಕ್ ಕಾರ್ನಿ ಅವರು ಅಮೆರಿಕ ಸಂಯುಕ್ತ ಸಂಸ್ಥಾನದೊಂದಿಗೆ ತಮ್ಮ ಉದ್ದೇಶಗಳನ್ನು ಸ್ಪಷ್ಟಪಡಿಸಿದರು. ಚಿತ್ರದುರ್ಗದಲ್ಲಿ ಭೀಕರ ಆಕ್ಸಿಡೆಂಟ್ಗೆ ಐವರು ಸಾವನ್ನಪ್ಪಿದ್ದಾರೆ. ಇನೋವಾ ಕಾರು ಮತ್ತು ಲಾರಿಯ ಮಧ್ಯೆ ಆಕ್ಸಿಡೆಂಟ್ ಆಗಿದೆ. ಇನೋವಾ ಕಾರ್ನಲ್ಲಿದ್ದಂತಹ ಐವರು ಕೂಡ ಸ್ಥಳದಲ್ಲೇ ಉಸಿರು ಬಿಟ್ಟಿದ್ದಾರೆ. ಚಿತ್ರದುರ್ಗ ರಿಂಗ್ ರಸ್ತೆಯ ಸಿಬಾರ ಗ್ರಾಮದ ಬಳಿ ಈ ಘಟನೆ ನಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿ ಕಾರು ಲಾರಿಗೆ ಡಿಕ್ಕಿ ಹೊಡೆದಿದೆ ಎಂದು ಶಂಕೆ ವ್ಯಕ್ತವಾಗಿದೆ. ಚಾಲಕನ ಅತಿವೇಗ ಮತ್ತು ಅಜಾಗರೂಕತೆಯಿಂದ ಈ ಒಂದು ಅಪಘಾತ ಸಂಭವಿಸಿದೆ. ಅದೇ ವೇಳೆ ರಿಂಗ್ ರೋಡ್ನ ಸಿಬಾರದಲ್ಲಿ ಪದೇ ಪದೇ ಅಪಘಾತಗಳು ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳೀಯರಲ್ಲಿ ಆತಂಕ ಮನೆ ಮಾಡಿದೆ. ಕಳೆದ ಒಂದು ವಾರದ ಹಿಂದೆಯಷ್ಟೇ ಮೂರು ಜನ ದುರ್ಮರಣಕ್ಕೆ ಈಡಾಗಿದ್ದರು ಮತ್ತು ಪ್ರಕರಣದಲ್ಲಿ ಮತ್ತೋರ್ವನಿಗೆ ಭಾರೀ ಗಾಯಗಳಾಗಿದ್ದು ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹಾಗೂ ಬೆಂಗಳೂರು ಮೂಲದ ಇನೋವಾ ಕಾರಾಗಿದ್ದು ಈವರೆಗೆ ಮೃತರ ಗುರುತು ಪತ್ತೆಯಾಗಿಲ್ಲ. ಸ್ಥಳದಲ್ಲಿ ಈಗಾಗಲೇ ಚಿತ್ರದುರ್ಗ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸುತ್ತಿದ್ದಾರೆ. ಪದೇ ಪದೇ ಈ ರೀತಿ ರಿಂಗ್ ರಸ್ತೆ ಆದ ನಂತರ ಒಂದಲ್ಲ ಒಂದು ಅಪ ಅಪಘಾತ ಸಂಭವಿಸುತ್ತಿರುವುದು ಸ್ಥಳೀಯರಲ್ಲಿ ಭಾರೀ ಆತಂಕವನ್ನು ಸೃಷ್ಟಿ ಮಾಡಿದೆ. ಚಿನ್ನದ ಕಳ್ಳ ಸಾಗಣೆ ಹಿಂದೆ ನಟಿ ರನ್ಯಾ ರಾವ್ ಜೊತೆಗೆ ರಾಜಕಾರಣಿಗಳ ಕೈವಾಡವಿದೆಯಾ ಎಂಬುದು ಇಂದು ಬಯಲಾಗಿದೆ. ಮೂವರು ಸಚಿವರ ಸಂಪರ್ಕದ ಬಗ್ಗೆ ಮಾತನಾಡುತ್ತಿದ್ದಾರೆ. ಸಿಬಿಐ ತನಿಖೆ ನಡೀತಾ ಇದೆ, ಎಲ್ಲಾ ವಿಚಾರ ಹೊರಗೆ ಬರುತ್ತೆ ಬಿಡಿ ಅಂತ ಮತ್ತು ರನ್ಯಾ ರಾವ್ ಒಡೆತನದ ಒಂದು ಕಂಪನಿಗೆ ಜಮೀನು ಕೊಟ್ಟಿದ್ದಾರೆ ಅಂತ ಆ ಪ್ರಕ್ರಿಯೆ ಬೇಗ ಆಗಿದೆ. ಕೆಐಡಿಪಿನಲ್ಲಿ ತಪ್ಪಿದ್ರೆ ಹೇಳಿ, ಲೀಗಲ್ ಆಗಿ ಅಪ್ಲೈ ಮಾಡಿದ್ರೆ ಅದು ಪ್ರೊಸೆಸ್ ಆಗಿರುತ್ತೆ, ಅದರಲ್ಲಿ ಭ್ರಷ್ಟಾಚಾರ ಆಗಿದ್ದರೆ ಖಂಡಿತ ತನಿಖೆಗೆ ಆಗಲಿ ಬಿಡಿ ಎಂದು ಭರತ್ ಶೆಟ್ಟಿ ಮಾತನಾಡಿದ್ದಾರೆ.
ಫೋನ್ ಮಾಡಿ ಬಚಾವಾಗ್ಲಿಕ್ಕೆ ಆಗಿದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಅದರೊಂದಿಗೆ ಎರಡು ಮೂರು ಮಿನಿಸ್ಟರ್ ಸಹ, ಕಾಂಗ್ರೆಸ್ನ ಮಿನಿಸ್ಟರ್ ಸಹ ಅವಳನ್ನ ಬಚಾವ್ ಮಾಡಲಿಕ್ಕೆ ಫೋನ್ಗಳನ್ನ ಇನ್ಫ್ಲುಯೆನ್ಸ್ ಎಲ್ಲ ಮಾಡ್ತಿದ್ದಾರೆ ಎಂಬುದು ಸಹ ಪಬ್ಲಿಕ್ ಡೊಮೇನ್ ಅಲ್ಲಿ ಮಾಹಿತಿಯಲ್ಲಿದೆ.
ತಮಿಳುನಾಡಿನ ಅಂಚೆಟ್ಟಿನಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದ ಹದಿನಾಲ್ಕು ವರ್ಷದ ಬಾಲಕಿಯನ್ನ ಮದುವೆಗಾಗಿ ಹೊತ್ತೊಯ್ದಿದ್ದಾರೆ. ನಂತರ ಗಂಡನ ಮನೆಗೆ ಹೋಗುವುದಿಲ್ಲ ಎಂದ ಕಾರಣ ಬಾಲಕಿಯನ್ನು ಕಿರುಚಾಡಿದ್ರೂ ಬಿಡದೆ ಅವರ ಸೋದರ ಮಾವ ಹೊಡೆದು ಭುಜದ ಮೇಲೆ ಹೊತ್ತೊಯ್ದಿದ್ದಾನೆ. ಇಷ್ಟ ಇಲ್ಲದಿದ್ದರೂ ತನ್ನ ತಮ್ಮ ನಾಗೇಶನ ಜೊತೆ ಮಗಳ ಮದುವೆ ಮಾಡಿಸಲು ಸ್ವಂತ ತಾಯಿ ನಾಗಮ್ಮ ಸಿದ್ಧರಾಗಿದ್ದರು. ಆಕೆಯನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಇದಿಷ್ಟು ಇವತ್ತಿನ ಸುದ್ದಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Alma news twenty four.